ನೀ ಹೋದ್ರೆ ಏನಾತ್? ನಮ್ಗ ಲವ್ ಮಾಡಕ್ ರಗಡು ಹುಡುಗ್ಯಾರ. ಹೋದ್ರ ಹೋಗ ನನಗೇನ ಹುಡುಗ್ಯಾರ ಕಮ್ಮ, ಪ್ರೀತಿ ಒಳಗ ನೀ ಆಡಿದ ಗೇಮ ಸರಿ ಇಲ್ಲ ಹೋಗ ನನ್ನ ಟೈಮ. ಬರೋಬರ ಐತಲ್ರಿ?
ಅಲ್ಲ,
ಇನ್ನೊಂದು ಹಾಡ ಆಡ್ತೀನಿ. ಹೋಗಿ ಹುಡುಗಿ ಬಿಟ್ಟು ಹೋಗ್ಯಾಳ ಚಿಂತೆ ಮಾಡೋ ಮಕ್ಕಳು ನಾವಲ್ಲ. ವಾದಾಕಿ ಹೋಗ್ಲಿ ಹೊಯ್ಕೋತ, ನಾವಂತೂ ಇರೋನು ನಕ್ಕೋತ,
ಬರಬರ.
ಗೆಳೆಯರ ಜೋಡಿ ಕುಲ್ಕೋತ, ಬಾರಿಗೆ ಬ್ಯಾಸರಾದ್ರು ಊರಿಗೆ ವಿಸ್ರಾಗು ಆಸೆ ಗೆಳೆಯ ನಮ್ದ. ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ ಹಚ್ರಿ ತಾಕತ್ತ ಸಾಕನವಿ.
ಅಲ್ಲ, ಇಟ್ಟತನ ಎಲ್ಲಿದ್ದೆ ಎದು ಬಂದಿ ನೀನು?
ಅವಿ ಹೆಚ್ಚಿಗೆ ಮಾತಾಡಬೇಡ, ಹೆಚ್ಚಿಗೆ ಮಾತಾಡ್ದಪ್ಪ ಅಂದ್ರೆ ಗಿಚ್ಚಿ ಗಿಲಿ ಗಿಲಿ ಠಿಂಗ್ ಟಿಸಗ ಪಿಂಗ್ ಪಿರ್ರ.
ಆ ಅವ್ರೆಲ್ಲ ಹೆಂಗೆಲ್ಲ ಜಿಗದಾಡಕತ್ತಾರ, ನಮಗೇನಾಗೈತ್ರಿ? ಹೊಡ್ರಿ ಕೂಗ, ನೀವು ಹೊಡ್ರಿ, ಯಾವ್ದ್ರ ಕಮ್ಮಿ ಇದೀವ್ರಿ ನಾವು?
ನೀವು ಕರೆ ಮಾಡುತ್ತಿರೋ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಯವ್ವ ಸಾಕ್ ಸಾಕ್ಯವ ಸಾಕು.
ಓಯ್ ಓಯ್,
ಒಂದು ನಾಲ್ಕು ಮಂದಿ ಚಪ್ಪಾಳೆ ಬರ್ಸಿದ್ರೆ ಮುಂದೆ ರೊಟ್ಟಿ ಪಟ್ಟಿ ಏನಾರ ಮಾಡ್ಬೇಕಾದ.
ಅವಿ ಅವಿ ಮಾಮ ಇರ್ಲಿ, ಅವ್ರದ್ದೊಂದ್ಸಲ ಪವರ್ ನೋಡ್ನಗಪ್ಪ.
ಏ ಏ ಸೋಮ,
ನಿಮ್ಮ ಹೆಣ್ಮಕ್ಳ ಪವರ್ ತೋರ್ಸು ಒಂದ್ಸಲ.
ನಮ್ ಹೆಣ್ಮಕ್ಳ ಅಂದ್ರ ಸುಮ್ಮ ತಿಳ್ಕೊಂಡೇನ?
ತೋರ್ಸ್ ತೋರ್ಸ್ ಪವರ್ ತೋರ್ಸು.
ಆ ನಮ್ಮ ಲೇಡಿ ಟೈಗರ್ಸ್ ಇದ್ದಂಗ, ಹುಲಿ ಇದ್ದಂಗ ನಮ್ಮ ಹೆಣ್ಮಕ್ಳ. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ, ಬರ್ಲಿ ಬರ್ಲಿ ಬರ್ಲಿ.
ಯವ್ವ ಅಲ್ಲಲ್ಲ, ಹುಲಿಯನ ಹುಲಿ ಏನಾಗತ್ತಿಲ್ಲ, ಹುಲಿ ಎಲ್ಲಿರ್ತವು?
ಸ್ವಿಚ್ ಆಫ್ ಆಗ್ಯಾರ ಅವ್ರು ಫೋನ್.
ಹುಲಿ ಕಾಡಾಗಿರ್ತಾವು.
ಮತ್ ನೀವು ಇಲ್ಲ ಕೆದ್ರಿ ಕಾಡ್ನೆ ಹೋರಿ.
ಓಯ್ ಓಯ್, ನೀವು ಹುಲಿ ಅದಿನ ಅಂತ ಹೇಳ್ತೀರಿ, ಮತ್ತೆ ಸಿಂಹ ಅದಿನ ಅಂತ ಹೇಳ್ತೀರಿ, ಬೆಕ್ಕದಿನ ಅಂತ ಹೇಳ್ತೀರಿ, ನಾಯಿ ಅದಿನ ಅಂತ ಹೇಳ್ತೀರಿ, ಆ ಏನೇನೇನೇ ಹೇಳ್ತೀರಿಲ್ಲ ನೀವು?
ಅದೆಲ್ಲ ಹುಡುಗಿಯರು
ಹಾ, ಮತ್ತ ನಾವು ಆ ತರ ನಾವು ಬಿಲ್ಡಪ್ ಕೊಡ್ತೀವಿ, ನಾವು ಸಿಂಹ ಅದೀವಿ ಹುಲಿ ಅದೀವಿ ಅಂತ ಅನ್ಕೊಂತೀವಿ.
ಯವಿ ಯಾವತ್ತು ಹೆಣ್ಣು ಸಿಂಹ ಇರ್ತಲ್ಲ ಅಂದ್ರೆ ಗಂಡ ಗರ್ಜನೆ ಇರುತ್ತೆ, ಇದ್ದೇ ಇರುತ್ತೆ ಅಷ್ಟೇ ಟೆನ್ಷನ್ ಒಳಗತ್ತಿ.
ಎಲ್ಲಿ?
ಹಲೋ ಎಕ್ಸ್ಕ್ಯೂಸ್ ಮೀ, ನಿಮಗೆ ಗರ್ಜನೆ ಇದ್ರೆ ನೀವು ನಮ್ಮ ಮುಂದೆ ನಡಂಗಿಲ್ಲ.
ಹಾ, ಏನೇ ಮಾತು
ನೀವು ಯಾವತ್ತಿದ್ರು ಹೊರಗೆ ನಿಮ್ಮ ಗರ್ಜನೆ ನಡೆಯೋದು, ಹೆಣ್ಮಕ್ಳ ಮುಂದೆ ಯಾವತ್ತೂ ನಿಮ್ಮ ಗರ್ಜನೆ ನಡೆಯಂಗಿಲ್ಲ, ನಡೆಯಕ್ಕೂ ಸಾಧ್ಯನೂ ಇಲ್ಲ.
ಅವಿ ಬಂದ ತಕ್ಷಣ ಒಂದು ಡೈಲಾಗ್ ಹೇಳಿನಿ, ಐ ಐದ್ನೂರು ಕೊಟ್ರ
ಏನದು?
ಭಾಳ ಅಲ್ಲ
ಐದ್ನೂರು ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ.
ಅವಿ, ಮೊದಲ ಬನ್ನಟ್ಟಿ ಮಂದಿ ಡೇಂಜರ್ ಐತಿ. ಭಾಳ ಹಾರಾಡಿದೆ ಅಂದ್ರ ಬಾವ್ಕ ಅಂತ.
ಓಯ್, ದಾಂಡಿಗೆ ಎದ್ರಲ
ಹೌದಿಲ್ಲ ಹುಡುಗರು?
ಹೋಲ್ ಬಿಡೋಣ.
ಹಾ
ವೀರ, ದಾಂಡಿಗೆ ಎದ್ರಲತ್ತ ದಾಳಿಗೆ ಎದ್ರಲತ್ತ ಇವ್ರಿಗೆ ನಾವ್ ಅನ್ಸ್ಬೇಕಾ?
ಅಲ್ಲ
ನಮ್ಮ ಹೆಣ್ಮಕ್ಳು ಇವ್ರಿಗೆ ನಾವ್ ಅನ್ಸ್ಬೇಕಾ?
ಅವಿ ಸುತ್ತಮುತ್ತ ಸುತ್ತಮುತ್ತ ಮಂದಿ ಐತಿ, ಸುಮ್ ಮೈಕ್ ಐತದ ಮಾತಾಡ್ಬೇಡ, ಹೋಗೋತ್ನಾಗ ತೊಂದರೆ ಆಕತಿ ಮತ್ತೆ ವಿಚಾರ ಮಾಡ.
ನೋ ಚಾನ್ಸ್, ನೋ ವೇ.
ವೀರಣ್ಣ ವೀರಣ್ಣ
ನನ್ನನ್ ಕಾಪಾಡಕ್ಕ ನಮ್ ಹೆಣ್ಮಕ್ಳು ಅದಾರ. ಹೊಡ್ರಿ ಕೂಗೊಡ್ರಿ ನಮ್ಮ ಹೆಣ್ಮಕ್ಳು. ಹಾ,
ಯಾರು ಬರಂಗಿಲ್ಲ. ಕಾರ್ಯಕ್ರಮ ಮುಗಿದ್ಮೇಲೆ ಸೀದಾ ಸಂಧ್ಯಾಗಾಶ್ ಮನೆಗೆ ಹೋಗ್ತಾರ ಅವ್ರು.
ಅವಿ ಅವಾಗ ಒಂದು ಡೈಲಾಗ್ ಹೊಡೆದೆ, ದಂಡಿಗೆ ಎದಿರ್ಲಿಲ್ಲ ದಾಳಿಗೆ ಎದಿರ್ಲಿಲ್ಲ, ಹೌದಿಲ್ಲ?
ಹೌದು.
ಹೌದು, ದಂಡಿಗೆ ಎದಿರ್ಲಿಲ್ಲ ದಾಳಿಗೆ ಎದಿರ್ಲಿಲ್ಲ, ಐದು ರೂಪಾಯಿ ಲಿಪ್ಸ್ಟಿಕ್ ಹಚ್ಚ ಹುಡುಗಿರ ಹೆದರ್ತೀವಿ ನಾವು. ಅವಿ
ನೋಡ,
ಇಪ್ಪತ್ತು ರೂಪಾಯಿ ಕೊಟ್ಟು ಲಿಪ್ಸ್ಟಿಕ್ ಹಚ್ಚೋ ನಿಮ್ಗೆ ಎಷ್ಟು ಸೊಕ್ಕಿರ್ಬೇಕಾರ?
ನೀ ಯಾವ ಟೆಂಟಾಕರ ಬಾ, ನಮ್ ಲಿಫ್ಟಿಗೆ ತಂಟಾಗ ಬರಕ್ ಹೋಗ್ಬೇಡ. ನಾವು ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಗೊತ್ತೈತಿ ನಮ್ಮ ಹುಡುಗರಿಗೆಲ್ಲ ಗೊತ್ತೈತಿ, ಲಾಕಪ್ದಾಗಿರೋ ಕೈದಿ ನಂಬ್ತಾರ, ಲಿಪ್ಟಿಕ್ ಹಚ್ಚ ಹುಡುಗರ ಒಟ್ಟು ನಂಬುದಿಲ್ಲ ಅವ್ರು.
ಅವಿ ಲಿಪ್ಸ್ಟಿಕ್ ಕೆಟ್ರ ತಂದೀವಿ.
ಏ ನಮ್ದು ಕಾಸ್ಟ್ಲಿ ಇದಾವ್ ಜಾಸ್ತಿ, ಐದೈದು ಸಾವಿರ ರೂಪಾಯಿ ಒಂದೊಂದು ಲಿಪ್ಸ್ಟಿಕ್ ನಮ್ದು.
ಈಗ ವಿಚಾರ ಮಾಡಿ ದೋಸ್ತ್ರೆ, ಐದ್ ಸಾವಿರ ರೂಪಾಯಿ ಕೊಟ್ಟು ಲಿಪ್ಸ್ಟಿಕ್ ಹಚ್ಕೊಳ್ಬೇಕಾದ್ರೆ ಈ ತುಟಿ ಎಷ್ಟು ಬರಿಗೆಟ್ಟಿರ್ಬೇಕು ನೀವ ಥಿಂಕ್ ಮಾಡ್ರಿ. ಅವಿ ನಮ್ದು ಏನಾದ್ರು ಕೂಡ ಐದು ರೂಪಾಯಿ ಪೌಡರ್ ಸಾಕಾಟ.
ಅಯ್ಯೋ, ಯಾಕಂದ್ರ ನಾವು ದಿನಕ್ ದಿನಕ್ ದಿನಕ್ಕ ಐದೈದ್ ಸಲ ಜಳಕ ಮಾಡ್ತೀವಿ, ಅಷ್ಟೊಂದು ಕಾಸ್ಟ್ಲಿ ಕಾಸ್ಟ್ಲಿ ಮೇಂಟೈನ್ ಮಾಡ್ತೀವಿ, ಗೊತ್ತೈತೇನು?
ಎಟ್ಟರ
ನಿಮ್ಮಂಗ ನಿಮ್ಮಂಗ ಗಟ್ರ ದಂಡಿ ಒಳಗ್ ಬೀಳೋದು, ಎಲ್ಲೆಲ್ಲೆಲ್ಲೆಲ್ಲ ಬರೋದು, ನಿಮ್ಮಂಗ ಸಿರಿಗಡಿಗಪ್ಲೆ ಇರೋದು ನಮಗ ಆ ಅಭ್ಯಾಸ ಇಲ್ಲ.
ಅವಿ ನಾ ಗಟರ್ ಯಾಕೆ ಬಿದ್ದಿರ್ತೀವಿ ಹೇಳು?
ಯಾಕೆ ಬಿದ್ದಿರ್ತೀರಿ?
ದೇಶದ ಬಗ್ಗೆ ಚಿಂತೆ ಮಾಡ್ಕೋತ ಬಿದ್ದಿರ್ತೀವಿ. ನಿಮ್ಮಂಗ ನಿಮ್ಮಂಗ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ತಿನ್ನಿ ಆಮ್ಯಾಗ ಟಿಳಿಂಗ್ ಮಿಳಿಂಗ್ ಟಿಶ್.
ಅದೇ ಗಟ್ರ ದಂಡಿ ಒಳಗ್ ಬಿದ್ದಿರ್ತಿಲ್ಲ, ನಾಯಿ ಎಳ್ಕೊಂಡ್ ಬಂದು ಎಳ್ಕೊಂಡ್ ಬಂದು ನಾವ್ ಮನೆ ಹಾಕಿರ್ತೀವಿ, ಗೊತ್ತೈತೇನ?
ಅವಿ ನಾಯಿ ಅಂತ ಏನಿದ್ರೆ ನಿಯತಿ ನಾಯಿ ಯಾವತ್ತಿದ್ರು ಕೂಡ ನಿಮ್ಮಂಗ ಇರಂಗಿಲ್ಲ, ಉಸಿರು ಒಳ್ಳಿ ಇದ್ದಂಗ ಅದು.
ಓಕೆ ಓಕೆ, ಧನ್ಯವಾದಗಳು ಧನ್ಯವಾದಗಳು.
ಸಾಧ್ಯನೇ ಇಲ್ಲ.
ಏನೇ ಮಾಡಿದ್ರಿ ಮತ್ತೆ ತಮಾಷೆಗೆ. ಈಗ ಒಂದು ಗೀತೆಯನ್ನು ತರ್ತಾ ಇದ್ರೆ ಕೃಷ್ಣ ಹಾಗೂ ಲಕ್ಷ್ಮಿಯವರು.
ನಿಮ್ಮ ಅಣ್ಣ ಹೇಳ, ನನಗ್ ತೆಣಕ್ಲಾಕತ್ತಾರ ನೋಡ.
ಇದಾದ ನಂತರ ನಮ್ಮ ಗಿಡ್ಡಗಿನ ಖ್ಯಾತಿಯ ಬೇಕಾದಾಗ ಮಾವ. ಯಾಕೋ ಯಾಕ್ ಬೇಕು ನಮಗೆ? ನಂಬ ನಂಬೇಡ ನಂಬೇಡ
ಅವಿ
ಮೀರಣ್ಣ,
ನಂಬೇಡ ನಂಬೇಡ
ಮೀರಣ್ಣ ಇಲ್ಲಿ ಕೇಳಿಲಿ.
ನಂಬೇಡ ನಂಬೇಡ ಆಂಟಿಗಳು ನಂಬೇಡ
ಮೀರಣ್ಣ ಹಂಗಲ್ ಮೀರಣ್ಣ, ಅದು
ಹಾ
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಮತ್ತೊಬ್ಬಕಿ ಅನ್ನೋರು ಹುಡುಗರು ಇವ್ರು.
ಅವಿ ಒಂದ್ ವೇಳೆ ನೀನು ನಿಯತ್ತಾಗಿದ್ಯಪ್ಪ ಅಂದ್ರೆ ನಾವು ಮತ್ತೊಬ್ರು ಅದಕ್ಕೆ ನೋಡ್ತಿದ್ದೀವಿ.
ಅಣ್ಣ.
ಅಲ್ಲ, ಎಷ್ಟ್ ನಿಯತ್ತಾಗಿದ್ರೇನು ಇಲ್ಲಿ ಅಂದ್ರೆ ಮೇನ್ ಹುಡುಗರು ಹುಡುಗರು ಬಿಡ್ಲಾರ ಕರ್ಮ ನೋಡೋರೆ ಅವ್ರು.
ಅವಿ ನೀವು ಲವ್ ಮಾಡೋ ಟೈಮಿಗೆ ಏನಂತ್ರಿ ಗೊತ್ತೇನ್? ನೀನೇ ನನ್ನ ಚಿನ್ನ, ನೀನೇ ನನ್ನ ರನ್ನ.
<laughs> ಏ, ನಿಮ್ ಅಣ್ಣ ಬಂದ್ ನೋಡೆ.
ಹಲೋ.
ಏ, ಹಿಂದೆ ನಿಮ್ಮ ಅಣ್ಣ ಬಂದ್ ನೋಡು.